ಗೋಲ್ಡ್ ಬೆಲೆಗಳನ್ನು ಹಿಸ್ಟಾರಿಕಲಿ ಏರಿಸೋ ಎಲ್ಲಾ ಫ್ಯಾಕ್ಟರ್ಗಳು ಈಗ ಕ್ರ್ಯಾಶ್ನ ಎಚ್ಚರಿಕೆ ನೀಡ್ತಾ ಇವೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಲವತ್ತು ಐವತ್ತು ಪರ್ಸೆಂಟ್ರಷ್ಟು ತೀವ್ರ ಕರೆಕ್ಷನ್ ಆಗಬಹುದು ಅಂತ ಅಂದಾಜು. ಬೆಲೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪೀಸ್ರಿಂದ ನೇರವಾಗಿ ಐವತ್ತಾರು ಸಾವಿರ ರೂಪೀಸ್ ತನಕ ಬಂದು ಬೀಳಬಹುದು. ಅಂದರೆ ನಿಮ್ಮ ಒಂದು ಲಕ್ಷದ ರೂಪೀಸ್ ಇನ್ವೆಸ್ಟ್ಮೆಂಟ್ ನೇರವಾಗಿ ನಲವತ್ತೈದು ಸಾವಿರ ರೂಪೀಸ್ ಆಗಿಬಿಡುತ್ತದೆ. ಇದು ಸುಮ್ಮನೆ ಊಹೆ ಅಲ್ಲ, ಮಾರ್ನಿಂಗ್ ಸ್ಟಾರ್ ಕಂಪನಿಯ U S analyst John Mills ಅವರ ಪ್ರಿಡಿಕ್ಷನ್ ಇದು. ಈ ವರದಿ Economic Times, Business Connect magazine ಮುಂತಾದ ಫೈನಾನ್ಷಿಯಲ್ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಆದರೆ ಇದಕ್ಕೆ ಬಲವಾಗಿ ವಿರುದ್ಧವಾದ ಅನಾಲಿಸಿಸ್ ಬಂದಿದೆ ಬಜಾಜ್ ಫೈನಾನ್ಸ್ನಿಂದ. ಅವರ ಪ್ರಕಾರ ಎರಡು ಸಾವಿರ ಇಪ್ಪತ್ತೈದಕ್ಕೆ ಗೋಲ್ಡ್ ಬೆಲೆ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ಏಳ್ನೂರು ತೊಂಬತ್ತೆಂಟು ರೂಪೀಸ್ ತನಕ ಏರಬಹುದು ಮತ್ತು ಎರಡು ಸಾವಿರ ಇಪ್ಪತ್ತಾರಕ್ಕೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ನಾನ್ನೂರ ಎಪ್ಪತ್ತು ರೂಪೀಸ್ ತನಕ. ಅಂದರೆ ಪ್ರಸ್ತುತ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪೀಸ್ ದರದಿಂದ ಡಬಲ್ ಕ್ಕೂ ಹೆಚ್ಚು. ಕನ್ಫ್ಯೂಷನ್ ಎಕ್ಸ್ಟ್ರೀಮ್ ಲೆವೆಲ್ನಲ್ಲಿ ಇದೆ. ಒಬ್ಬ ಎಕ್ಸ್ಪರ್ಟ್ ಹೇಳ್ತಾನೆ ಪ್ರೈಸಸ್ ಐವತ್ತಾರು ಸಾವಿರ ರೂಪೀಸ್ಗೆ ಬೀಳುತ್ತವೆ, ಇನ್ನೊಬ್ಬ ಹೇಳ್ತಾನೆ ಎಪ್ಪತ್ತು ಸಾವಿರ ರೂಪೀಸ್ಗೆ ಏರುತ್ತವೆ. ನೋಡಿ, ಇದು ನಂಬರ್ಗಳ ಆಟ ಮಾತ್ರ ಅಲ್ಲ, ಇದು ನಿಮ್ಮ ಫೈನಾನ್ಷಿಯಲ್ ಭವಿಷ್ಯ ತೀರ್ಮಾನಿಸುವ ವಿಷಯ. ನೀವು ತಪ್ಪು ನಿರ್ಧಾರ ತೆಗೆದುಕೊಂಡು ಮಾರ್ನಿಂಗ್ ಸ್ಟಾರ್ ಅನಾಲಿಸ್ಟ್ ಸರಿಯಾಗಿ ಬಿಟ್ಟರೆ ನಿಮ್ಮ ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ನೇರವಾಗಿ ನಲವತ್ತೈದು ಸಾವಿರ ರೂಪೀಸ್ಗಿಂತಲೂ ಕಡಿಮೆಯಾಗುತ್ತದೆ. ಆದರೆ ಬಜಾಜ್ ಫೈನಾನ್ಸ್ ಪ್ರಿಡಿಕ್ಷನ್ ಸರಿಯಾದರೆ ಮತ್ತು ನೀವು ಆ ಅವಕಾಶ ತಪ್ಪಿಸಿಕೊಂಡರೆ ಒಂದು ಲಕ್ಷ ಎರಡೂವರೆ ಲಕ್ಷದ ರೂಪೀಸ್ ಆಗಿರಬಹುದು. ಆದರೆ ಈಗ ತಪ್ಪಿಸಿದರೆ ಆಯಿತು. ಇಂದು ನಾನು ನಿಮಗೆ ನಿಖರವಾದ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಕ್ಯಾಲ್ಕ್ಯುಲೇಷನ್ ಸಹಿತ ರಿಯಲ್ ಆನ್ಸರ್ ಕೊಡಲಿದ್ದೇನೆ. ಅಂದರೆ ಗೋಲ್ಡ್ನ ಮುಂದಿನ ಟಾರ್ಗೆಟ್ ಏನಾಗಲಿದೆ? ಜನರು ಏನಾದರೂ ಹೇಳಲಿ, ಆದರೆ ನಮಗೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕು. ಏಕೆಂದರೆ ಇಂದಿನ ದಿನಗಳಲ್ಲಿ ಗೋಲ್ಡ್ ಎಲ್ಲರ ಫೈನಾನ್ಷಿಯಲ್ ಪೋರ್ಟ್ಫೋಲಿಯೋದಲ್ಲಿ ಮುಖ್ಯ ಭಾಗವಾಗುತ್ತಿದೆ. ಆದರೆ ಮೊದಲು ಈ ಹತಾಶೆಗೊಳಿಸುವ ಇತಿಹಾಸದ ಫ್ಯಾಕ್ಟ್ ನೋಡಿ. ಗೋಲ್ಡ್ನು ಭಾರತದಲ್ಲಿ ಒಂದು ಸಾವಿರ ಒಂಬೈನೂರ ಐವತ್ತರಿಂದ ಎರಡು ಸಾವಿರ ಇಪ್ಪತ್ತೈದರವರೆಗೆ ಒಂದು ಅಚ್ಚರಿ ಪಯಣ ತೋರಿಸಿದೆ. ಒಂದು ನೂರು ರೂಪೀಸ್ರಿಂದ ಒಂದು ಲಕ್ಷಕ್ಕೂ ಹೆಚ್ಚು. ಇದು ಒಂದು ಸಾವಿರ ಪಟ್ಟು ಗ್ರೋತ್ ಎಪ್ಪತ್ತೈದು ವರ್ಷಗಳಲ್ಲಿ. ಕಲ್ಪನೆ ಮಾಡಿ, ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿ ನಿಮ್ಮ ತಾತ ಒಂದು ಲಕ್ಷ ಗೋಲ್ಡ್ಗೆ ಹೂಡಿಕೆ ಮಾಡಿದಿದ್ದರೆ ಇಂದು ಅದರ ಮೌಲ್ಯ ಹತ್ತು ಕೋಟಿಗೂ ಹೆಚ್ಚು ಆಗುತ್ತಿತ್ತು. ಕೇವಲ ಹತ್ತು ಸಾವಿರ ಹೂಡಿಕೆ ಮಾಡಿದರೂ ಇಂದು ಒಂದು ಕೋಟಿಯ ಮೌಲ್ಯ ಇರುತ್ತಿತ್ತು. ಇದು ಯಾವುದೇ ಕತೆ ಅಲ್ಲ, ಇದು ಡಾಕ್ಯುಮೆಂಟೆಡ್ ಹಿಸ್ಟರಿ ಮತ್ತು ಫ್ಯಾಕ್ಟ್. ಮೋತಿಲಾಲ್ ಒಸ್ವಾಲ್ ಅನಾಲಿಸಿಸ್ ಪ್ರಕಾರ ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿ ಗೋಲ್ಡ್ ಬೆಲೆ ಕೇವಲ ತೊಂಬತ್ತೊಂಬತ್ತು ರೂಪೀಸ್ ಪ್ರತಿ ಹತ್ತು ಗ್ರಾಂ ಇತ್ತು ಮತ್ತು ಎರಡು ಸಾವಿರ ಇಪ್ಪತ್ತೈದರ ಆರಂಭದಲ್ಲಿ ಎಂಬತ್ತು ಸಾವಿರ ರೂಪೀಸ್ ಮೀರಿತ್ತು. ಅಂದರೆ ಪ್ರತಿ ಎಂಟು ವರ್ಷಕ್ಕೊಮ್ಮೆ ಗೋಲ್ಡ್ ಬೆಲೆ ಡಬಲ್ ಆಗುತ್ತಿದೆ. ಮತ್ತು ಕಳೆದ ಮೂರು ವರ್ಷಗಳಲ್ಲಿ ಗೋಲ್ಡ್ ಇನ್ನಷ್ಟು ಸ್ಫೋಟಕ ರಿಟರ್ನ್ ನೀಡಿದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಮೂವತ್ತಾರು ಸಾವಿರ ರೂಪೀಸ್ ಇತ್ತು, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಂಬತ್ತು ಸಾವಿರ ರೂಪೀಸ್ ಮತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪೀಸ್ ದಾಟಿತು.
ಕರೆಂಟ್ ಸನ್ನಿವೇಶದಲ್ಲಿ ಕೇವಲ ಒಂದು ವರ್ಷದಲ್ಲಿ ಪ್ರೈಸಸ್ ಈಗಾಗಲೇ ಐವತ್ತೆರಡು ಪರ್ಸೆಂಟ್ ಹೆಚ್ಚಾಗಿದೆ. ಇಂದು ನಾನು ಈ ವಿಡಿಯೋ ಶೂಟ್ ಮಾಡುತ್ತಿದ್ದಾಗ ಹತ್ತು ಗ್ರಾಂ ಗೋಲ್ಡ್ ಬೆಲೆ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪೀಸ್ ಇದೆ. ಹಾಗಾದರೆ ಪ್ರಶ್ನೆ ಏನೆಂದರೆ, ಮೋಮೆಂಟಮ್ ಮುಂದುವರಿಯುತ್ತದೆಯಾ ಅಥವಾ ಕರೆಕ್ಷನ್ ಬರಲಿದೆಯಾ? Morning Star analyst John Mills ಗೋಲ್ಡ್ನನ್ನು ಐವತ್ತಾರು ಸಾವಿರ ರೂಪೀಸ್ ತನಕ ಕ್ರ್ಯಾಶ್ ಆಗಬಹುದು ಎಂದು ಹೇಳಿದ್ದಾನೆ ಮತ್ತು ಅದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಕಾರಣ ಅಂದರೆ ರಿಯಲ್ ಇಂಟರೆಸ್ಟ್ ರೇಟ್ಗಳು ನಾನ್ ಯೀಲ್ಡಿಂಗ್ ಆಸೆಟ್ ಆಗಿರುವ ಗೋಲ್ಡ್ಗೆ ನೆಗೆಟಿವ್. ಸರ್ಕಾರಿ ಬಾಂಡ್ಗಳು ಹೆಚ್ಚು ರಿಟರ್ನ್ಸ್ ಕೊಡತೊಡಗಿದಾಗ ಜನರು ತಮ್ಮ ಹಣವನ್ನು ಬಾಂಡ್ಗಳಲ್ಲಿ ಶಿಫ್ಟ್ ಮಾಡಿಕೊಳ್ಳುತ್ತಾರೆ ಮತ್ತು ಗೋಲ್ಡ್ ಡಿಮ್ಯಾಂಡ್ ಸಹಜವಾಗಿ ಕಡಿಮೆಯಾಗುತ್ತದೆ. ಅವರ ವಿಶ್ಲೇಷಣೆಯ ಪ್ರಕಾರ ಗೋಲ್ಡ್ ಮೈನಿಂಗ್ ಔಟ್ಪುಟ್ ಗಣನೀಯವಾಗಿ ಹೆಚ್ಚಾಗಿದೆ. ಮೈನಿಂಗ್ ಪ್ರಾಫಿಟ್ ಕ್ವಾರ್ಟರ್ ಎರಡು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಪ್ರತಿ ಔನ್ಸ್ಗೆ ಒಂಬೈನೂರ ಐವತ್ತು ಡಾಲರ್ಸ್ ತನಕ ಹೋಗಿದೆ ಮತ್ತು ಗ್ಲೋಬಲ್ ಗೋಲ್ಡ್ ರಿಸರ್ವ್ ಒಂಬತ್ತು ಪರ್ಸೆಂಟ್ ಹೆಚ್ಚಿ ಎರಡು ಲಕ್ಷದ ಹದಿನಾರು ಸಾವಿರ ಇನ್ನೂರ ಅರವತ್ತೈದು ಟನ್ಗಳ ಮಟ್ಟಕ್ಕೆ ಹೋಗಿದೆ. ಪ್ಲಸ್ ರಿಸೈಕಲ್ ಮಾಡಿದ ಗೋಲ್ಡ್ ಸಪ್ಲೈ ಹೆಚ್ಚಿದೆ ಮತ್ತು ಇದು ಸಪ್ಲೈ ಡಿಮ್ಯಾಂಡ್ ಸಮೀಕರಣವನ್ನು ವಿಚಲಿತ ಮಾಡುತ್ತಿದೆ. ಮೋರ್ನಿಂಗ್ ಸ್ಟಾರ್ನ chief U S market strategist David Sekera ಹೇಳುತ್ತಾರೆ, ಇತಿಹಾಸದಲ್ಲಿ ಗೋಲ್ಡ್ ಬೆಲೆಯನ್ನು ಹೆಚ್ಚಿಸುತ್ತಿದ್ದ ಅಂಶಗಳು ಈಗ ದೊಡ್ಡ ಕ್ರ್ಯಾಶ್ಗೆ ವಾರ್ನಿಂಗ್ ಕೊಡುತ್ತಿವೆ. ಸೆಂಟ್ರಲ್ ಬ್ಯಾಂಕ್ಗಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಒಂದು ಸಾವಿರ ಟನ್ಗಿಂತ ಹೆಚ್ಚು ಗೋಲ್ಡ್ ಖರೀದಿಸುತ್ತಿದ್ದವು, ಆದರೆ ಇದೀಗ ಅದು ಸ್ಲೋ ಆಗಬಹುದು. ಇತ್ತೀಚಿನ ಸರ್ವೆ ಪ್ರಕಾರ ಎಪ್ಪತ್ತೊಂದು ಪರ್ಸೆಂಟ್ ಸೆಂಟ್ರಲ್ ಬ್ಯಾಂಕ್ಗಳು ಹೇಳಿವೆ ಅವರು ತಮ್ಮ ಗೋಲ್ಡ್ ರಿಸರ್ವ್ ಕಡಿಮೆ ಮಾಡಲಿದ್ದಾರೆ ಅಥವಾ ಬದಲಾವಣೆಯಿಲ್ಲದೆ ಇಡಲಿದ್ದಾರೆ, ಏಕೆಂದರೆ ಪ್ರೈಸಸ್ ಈಗಾಗಲೇ ತುಂಬಾ ಹೆಚ್ಚಾಗಿದೆ. ಇದರ ಜೊತೆ ಯುಎಸ್ ಡಾಲರ್ ದೃಢತೆ ಮತ್ತು ಫೆಡ್ನ ಹಾಕಿಶ್ ಸ್ಟ್ಯಾಂಡ್ನಿಂದ ರಿಯಲ್ ಇಂಟರೆಸ್ಟ್ ರೇಟ್ಗಳು ಹೆಚ್ಚುತ್ತಿವೆ, ಅದು ಗೋಲ್ಡ್ಗೆ ಬೇರಿಶ್ ಸಿಗ್ನಲ್. ಆದರೆ ಇದರ ವಿರುದ್ಧ ಬದಿಯಲ್ಲಿ Bank of America prediction bull case ಆಗಿದೆ, ಅಂದರೆ ಗೋಲ್ಡ್ ಬೆಲೆ ಹೆಚ್ಚಬಹುದು ಎಂದು ಅವರು ನಂಬುತ್ತಾರೆ. ಇದು ಮುಖ್ಯವಾಗಿ ಈ ಕಾರಣಗಳ ಮೇಲೆ ಆಧಾರಿತವಾಗಿದೆ. ಜಿಯೋಪಾಲಿಟಿಕಲ್ ಟೆನ್ಷನ್ಗಳು, ಇನ್ಫ್ಲೇಷನ್ ಕಳವಳಗಳು, ಕರೆನ್ಸಿ ಡಿಬೇಸ್ಮೆಂಟ್ ಅಂದರೆ ಮೌಲ್ಯ ಕಡಿಮೆಯಾಗುವುದು ಮತ್ತು ಸೆಂಟ್ರಲ್ ಬ್ಯಾಂಕ್ಗಳ ಡೈವರ್ಸಿಫಿಕೇಷನ್ ಅಗತ್ಯಗಳು. ಆರ್ಬಿಐ ಹೂಡಿಕೆಯ ದೃಷ್ಟಿಯಿಂದ ಗೋಲ್ಡ್ ಖರೀದಿಸುತ್ತಲೇ ಇದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇದಾಗಲೇ ಐವತ್ತೇಳು ಟನ್ಗಳನ್ನು ತಮ್ಮ ಟೋಟಲ್ ರಿಸರ್ವ್ಗೆ ಸೇರಿಸಿದೆ, ಒಟ್ಟು ಎಂಟುನೂರು ಎಂಬತ್ತು ಟನ್ಗೆ ಎರಗಿದೆ. ಇದು ಡಾಲರ್ ಆಧಾರಿತತೆಯನ್ನು ಕಡಿಮೆ ಮಾಡಿ ಆರ್ಥಿಕ ಸಾರ್ವಭೌಮತ್ವವನ್ನು ರಕ್ಷಿಸಲು ತೀರ್ಮಾನಿತ ಚಾಲನೆ. ಭಾರತದಲ್ಲಿ ಗೋಲ್ಡ್ನ ಮೌಲ್ಯ ಇತರ ದೇಶಗಳಿಗಿಂತ ತುಂಬಾ ವೈಶಿಷ್ಟ್ಯ ಹೊಂದಿದೆ. ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲಿ ಅನನ್ಯ ಅಂಶಗಳು ಪಾತ್ರ ವಹಿಸುತ್ತವೆ. ಭಾರತದಲ್ಲಿ ಗೋಲ್ಡ್ ಸಾಂಸ್ಕೃತಿಕ ಅಗತ್ಯ, ಮದುವೆಗಳು, ಹಬ್ಬಗಳು, ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲಕ್ಕೂ ಗೋಲ್ಡ್ ಅವಶ್ಯಕ. ಬೆಲೆ ಎಷ್ಟು ಹೆಚ್ಚಿದ್ದರೂ ಕಾಯಂ ಡಿಮ್ಯಾಂಡ್ ಇರುತ್ತದೆ. ಇದು ಪ್ರೈಸಿಂಗ್ಗೆ ಒಂದು ಫ್ಲೋರ್ ಕೊಡುತ್ತದೆ. ಕರೆಂಟ್ ಡೇಟಾ ಪ್ರಕಾರ ಬೆಲೆ ಹೆಚ್ಚಿದ್ದರೂ ಮದುವೆ ಸೀಸನ್ ಮತ್ತು ಹಬ್ಬದ ಡಿಮ್ಯಾಂಡ್ ಸ್ಥಿರವಾಗಿಯೇ ಇರುತ್ತದೆ. ಇಂಪೋರ್ಟ್ ಡ್ಯೂಟಿ ಹದಿನೈದು ಪರ್ಸೆಂಟ್ ಮತ್ತು ಮೂರು ಪರ್ಸೆಂಟ್ ಜಿಎಸ್ಟಿ ರೂಪದಲ್ಲಿ ಹೆಚ್ಚಿರುವುದರಿಂದ ಇದು ಗೋಲ್ಡ್ಗೆ ಒಂದು ಪ್ರೈಸಿಂಗ್ ಕುಷನ್ ನೀಡುತ್ತದೆ. ಇದಕ್ಕೆ ಸೇರಿದಂತೆ ರೂಪಾಯಿ ದುರ್ಬಲತೆ ಇನ್ನೊಂದು ಸಹಾಯಕ ಅಂಶ.
ಈಗ ಯುಎಸ್ ಡಾಲರ್ ವರ್ಸಸ್ ಐನೂರು ಸುಮಾರು ಎಂಬತ್ತೈದು ರೂಪೀಸ್ ಇದೆ. ಇದು ಎಂಬತ್ತೆಂಟು ರೂಪೀಸ್, ತೊಂಬತ್ತು ರೂಪೀಸ್ ತನಕ ದುರ್ಬಲವಾದರೆ ಗೋಲ್ಡ್ ಬೆಲೆಗಳು ಆಟೋಮ್ಯಾಟಿಕ್ ಎಂಟು ಹತ್ತು ಪರ್ಸೆಂಟ್ ಹೆಚ್ಚಾಗುತ್ತವೆ. ಇಂಟರ್ನ್ಯಾಷನಲ್ ಬೆಲೆಗಳು ಸ್ಟೇಬಲ್ ಇರಲಿ ಅಥವಾ ಬದಲಾದರೂ ರೂಪಾಯಿ ಡಾಲರ್ಗೂ ವಿರುದ್ಧವಾಗಿ ದೀರ್ಘಾವಧಿಯಲ್ಲಿ ದುರ್ಬಲವಾಗುತ್ತದೆ, ಟ್ರೇಡ್ ಡೆಫಿಸಿಟ್ ಮತ್ತು ಇನ್ಫ್ಲೇಷನ್ ವ್ಯತ್ಯಾಸದ ಕಾರಣ. ರಿಯಾಲಿಸ್ಟಿಕ್ ಕ್ಯಾಲ್ಕ್ಯುಲೇಷನ್ ಮಾಡೋಣ. ಹಿಂದಿನ ಇಪ್ಪತ್ತು ವರ್ಷಗಳ ಸರಾಸರಿ ಸಿಎಜಿಆರ್ ಹದಿಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಎಂದು ಕಂಡರೆ, ಕರೆಂಟ್ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪೀಸ್ ಇಂದ ಮುಂದಿನ ಮೂರು ವರ್ಷಗಳಲ್ಲಿ ಗೋಲ್ಡ್ ಬೆಲೆಗಳು ಹೀಗೆ ಇರಬಹುದು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಒಂದು ಲಕ್ಷದ ನಲವತ್ತೆರಡು ಸಾವಿರ ರೂಪೀಸ್, ಎರಡು ಸಾವಿರ ಇಪ್ಪತ್ತೇಳರಲ್ಲಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪೀಸ್ ಮತ್ತು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪೀಸ್. ಈ ಟಾರ್ಗೆಟ್ಗಳು ಇತಿಹಾಸದ ಟ್ರೆಂಡ್ಗೆ ಸಮಮಾನ ಮತ್ತು ಪ್ರಾಯೋಗಿಕವಾಗಿ ಸಾಧ್ಯವೂ ಆಗಿವೆ. ಅಗ್ರೆಸಿವ್ ಸನ್ನಿವೇಶದಲ್ಲಿ ಜಿಯೋಪಾಲಿಟಿಕಲ್ ಟೆನ್ಷನ್ ಹೆಚ್ಚಿದರೆ ಅಥವಾ ಕರೆನ್ಸಿ ಕ್ರೈಸಿಸ್ ಬಂದರೆ ಅಥವಾ ಇನ್ಫ್ಲೇಷನ್ ಹೆಚ್ಚಾದರೆ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ವಾರ್ಷಿಕ ವೃದ್ಧಿ ಸಾಧ್ಯ. ಇದು ಬೆಲೆಗಳನ್ನು ಎರಡು ಲಕ್ಷ ಎರಡು ಲಕ್ಷದ ನಲವತ್ತು ಸಾವಿರ ರೂಪೀಸ್ ರೇಂಜ್ಗೆ ಎರಡು ಸಾವಿರ ಇಪ್ಪತ್ತೇಳರವರೆಗೆ ತರುವುದು. ಬೇರ್ ಕೇಸ್ನಲ್ಲಿ ಮಾರ್ನಿಂಗ್ ಸ್ಟಾರ್ ಪ್ರಿಡಿಕ್ಷನ್ ಭಾಗಶಃ ಸರಿಯಾಗಬಹುದು. ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕರೆಕ್ಷನ್ ಸಾಧ್ಯ. ಬೆಲೆಗಳು ತೊಂಬತ್ತು ಸಾವಿರ ರೂಪೀಸ್ ಮಟ್ಟಕ್ಕೆ ಬಂದರೂ ಐವತ್ತಾರು ಸಾವಿರ ರೂಪೀಸ್ ತನಕ ಬೀಳುವುದು ಅತ್ಯಂತ ಅಸಾಧ್ಯ, ಏಕೆಂದರೆ ಪ್ರೊಡಕ್ಷನ್ ಖರ್ಚು, ಇಂಪೋರ್ಟ್ ಸಂರಚನೆ ಮತ್ತು ಸಾಂಸ್ಕೃತಿಕ ಡಿಮ್ಯಾಂಡ್ ಗೋಲ್ಡ್ಗೆ ದೃಢ ಸಪೋರ್ಟ್ ನೀಡುತ್ತಿದೆ. ನೀವು ಸ್ವತಃ ಯೋಚಿಸಿ, ಇಂದು ಹತ್ತು ಗ್ರಾಂ ಗೋಲ್ಡ್ ಬೆಲೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪೀಸ್ ಇದೆ. ಅದಕ್ಕೂ ಹತ್ತು ಹನ್ನೆರಡು ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಮತ್ತು ಮೂರು ಪರ್ಸೆಂಟ್ ಜಿಎಸ್ಟಿ ಕೊಟ್ಟು ಜನರು ಒಂದು ಲಕ್ಷದ ನಲವತ್ತು ಸಾವಿರ ರೂಪೀಸ್ ತನಕ ಪಾವತಿಸುತ್ತಿದ್ದಾರೆ. ಆದರೆ ಭಾರತದಲ್ಲಿ ಜನರಿಗೆ ಗೊತ್ತೇ ಆಗದಂತೆ ಸ್ಕ್ಯಾಮ್ ಆಗುತ್ತಿದೆ. ಜ್ಯುವೆಲರ್ಸ್ಗಳು ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಅನ್ನು ಕಸ್ಟಮರ್ಗಳಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬೆಲೆಗೆ ಮಾರ್ತಾರೆ ಮತ್ತು ಮೇಲಿಂದ ಎರಡು ಮೂರು ಪರ್ಸೆಂಟ್ ಡಿಸ್ಕೌಂಟ್ ಕೊಡುತ್ತಾರೆ. ಕಸ್ಟಮರ್ಗೆ ಅನಿಸುತ್ತದೆ, ವಾ, ಜ್ಯುವೆಲರ್ ಎಷ್ಟು ಒಳ್ಳೆಯವನು ಅಂತ. ಆದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ಶುದ್ಧತೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ. ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಶುದ್ಧತೆ ಕೇವಲ ತೊಂಬತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್. ಅಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಬೆಲೆ ಒಂದು ಲಕ್ಷದ ರೂಪೀಸ್ ಇದ್ದರೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಬೆಲೆ ತೊಂಬತ್ತೊಂದು ಸಾವಿರ ಆರು ನೂರು ರೂಪೀಸ್ ಮಾತ್ರ. ಅದಕ್ಕಾಗಿಯೇ ಇಪ್ಪತ್ತೆರಡು ಕ್ಯಾರೆಟ್ ಜ್ಯುವೆಲರಿಗೆ ಒಂಬೈನೂರ ಹದಿನಾರು ಹಾಲ್ಮಾರ್ಕ್ ಇರುತ್ತದೆ. ಹದಿನೆಂಟು ಕ್ಯಾರೆಟ್ ಗೋಲ್ಡ್ ಶುದ್ಧತೆ ಕೇವಲ ಎಪ್ಪತ್ತೈದು ಪರ್ಸೆಂಟ್. ಅಂದರೆ ಹತ್ತು ಗ್ರಾಂ ಹದಿನೆಂಟು ಕ್ಯಾರೆಟ್ ಗೋಲ್ಡ್ ಬೆಲೆ ಎಪ್ಪತ್ತೈದು ಸಾವಿರ ರೂಪೀಸ್ ಮತ್ತು ಅದಕ್ಕಾಗಿಯೇ ಏಳ್ನೂರು ಐವತ್ತು ಹಾಲ್ಮಾರ್ಕ್ ಇರುತ್ತದೆ. ಆದರೆ ಇದು ಮೂಲ ಸ್ಕ್ಯಾಮ್ ಮಾತ್ರ. ನಿಜವಾದ ಸಮಸ್ಯೆ ಆರಂಭವಾಗುವುದು ನೀವು ನಿಮ್ಮ ಹಳೆಯ ಗೋಲ್ಡ್ ಮಾರಲು ಹೋದಾಗ. ಜ್ಯುವೆಲರ್ಸ್ ಸಾಮಾನ್ಯವಾಗಿ ಹತ್ತು ಇಪ್ಪತ್ತು ಪರ್ಸೆಂಟ್ ಮೊತ್ತ ಕಟ್ ಮಾಡುತ್ತಾರೆ. ಇದು ಸಂಪೂರ್ಣ ಅಸಾಧಾರಣ. ವೈಜ್ಞಾನಿಕ ಡೇಟಾ ಪ್ರಕಾರ ಗೋಲ್ಡ್ ಮೆಲ್ಟಿಂಗ್ ಲಾಸ್ ಕೇವಲ ಶೂನ್ಯ ಪಾಯಿಂಟ್ ಐದು ಒಂದು ಪರ್ಸೆಂಟ್ ಮಾತ್ರ.
ಬಜಾಜ್ ಫೈನಾನ್ಸ್ ರಿಸರ್ಚ್ ಪ್ರಕಾರ ಪ್ರೊಫೆಷನಲ್ ಗೋಲ್ಡ್ ಮೆಲ್ಟಿಂಗ್ನಲ್ಲಿ ಲಾಸ್ ಕೇವಲ ಶೂನ್ಯ ಪಾಯಿಂಟ್ ಐದು ಒಂದು ಪರ್ಸೆಂಟ್ ಮಾತ್ರ, ಅಲ್ಪ ಪ್ರಮಾಣದ ಅಶುದ್ಧತೆ, ಇವಾಪೋರೇಷನ್ ಅಥವಾ ಹ್ಯಾಂಡ್ಲಿಂಗ್ ಎರರ್ನಿಂದ. ಆದರೆ ಜ್ಯುವೆಲರ್ಸ್ ಹತ್ತು ಇಪ್ಪತ್ತು ಪರ್ಸೆಂಟ್ ಕಟ್ ಮಾಡುತ್ತಾರೆ, ಅಂದರೆ ಕಸ್ಟಮರ್ ಲೂಟೆಯಾಗುತ್ತಿದ್ದಾನೆ. ವಿಶ್ವ ಗೋಲ್ಡ್ ಕೌನ್ಸಿಲ್ ಡೇಟಾ ಪ್ರಕಾರ ಆರ್ಗನೈಸ್ಡ್ ರಿಫೈನಿಂಗ್ನಲ್ಲಿ ಸರಿಯಾದ ತಂತ್ರದಿಂದ ಗೋಲ್ಡ್ ರಿಕವರಿ ಮ್ಯಾಕ್ಸಿಮಮ್ ಆಗುತ್ತದೆ. ಉದಾಹರಣೆಗೆ ಕುಂದನ್ ರಿಫೈನರಿ ಕಂಪನಿ ಖಚಿತಪಡಿಸುತ್ತದೆ, ನಾವು ಒಂದು ನೂರು ಪರ್ಸೆಂಟ್ ಗೋಲ್ಡ್ ವಾಪಸ್ ಕೊಡುತ್ತೇವೆ, ಯಾವುದೇ ಮೆಲ್ಟಿಂಗ್ ಲಾಸ್ ಇಲ್ಲ. ಆದರೆ ಸ್ಥಳೀಯ ಜ್ಯುವೆಲರ್ಸ್ ಮತ್ತು ಅನಾರ್ಗನೈಸ್ಡ್ ಸೆಕ್ಟರ್ನಲ್ಲಿ ಮೋಸ ಸಾಮಾನ್ಯವಾಗಿದೆ. ಟೆಕ್ನಿಕಲ್ ದೃಷ್ಟಿಯಿಂದ ಗೋಲ್ಡ್ ಮೆಲ್ಟಿಂಗ್ ಲಾಸ್ ಒಂದು ಪರ್ಸೆಂಟ್ಗಿಂತ ಕಡಿಮೆ ಪ್ರೊಫೆಷನಲ್ ರೀತಿಯಲ್ಲಿ ಮಾಡಿದರೆ. ಆದರೆ ಗ್ರಾಹಕರಿಗೆ ಹತ್ತು ಇಪ್ಪತ್ತು ಪರ್ಸೆಂಟ್ ಲಾಸ್ ಎಂದು ಹೇಳುತ್ತಾರೆ. ಪ್ಲಸ್ ಫೇಕ್ ಹಾಲ್ಮಾರ್ಕ್ ಕೇಸ್ಗಳು ಭಾರತದಲ್ಲಿ ತುಂಬಾ ಸಾಮಾನ್ಯ. ಬಿಎಸ್ ಇತ್ತೀಚೆಗೆ ರೇಡ್ನಲ್ಲಿ ಹಲವಾರು ಜ್ಯುವೆಲರಿ ಶಾಪ್ಗಳನ್ನು ಹಿಡಿದಿದೆ, ಫೇಕ್ ಹಾಲ್ಮಾರ್ಕ್ ಬಳಸಿದ ಆರೋಪದಲ್ಲಿ. ಕ್ಲಾಸಿಕ್ ಕ್ಯಾರೆಟ್ ಅಸ್ ಲ್ಯಾಬ್ ಪ್ರಕರಣದಲ್ಲಿ ಅಂಧೇರಿ ಈಸ್ಟ್ನಲ್ಲಿ ನಕಲಿ ಹಾಲ್ಮಾರ್ಕ್ಗಳನ್ನು ಬಳಸುತ್ತಿದ್ದರು, ಬಿಎಸ್ ಮಾನ್ಯತೆ ಇಲ್ಲದೆ. ಬಿಸಿನೆಸ್ ಸ್ಟ್ಯಾಂಡರ್ಡ್ ಪತ್ರಿಕೆಯ ಪ್ರಕಾರ ಅಮೆರಿಕದ ಮಹಿಳೆ ಮುನ್ನೂರು ರೂಪೀಸ್ ಜ್ಯುವೆಲರಿ ಮಾರಿದಳು. ಅದು ಆರು ಕೋಟಿ ಮೌಲ್ಯ ಎಂದು ಭಾವಿಸಿದ್ದಳು, ಆದರೆ ಅದು ನಕಲಿ ಎಂದು ಹೊರಬಂದಿತು. ಕ್ಯಾಸ್ರಾ ಗೋಲ್ಡ್ ಪ್ರಕರಣದಲ್ಲಿ ಸಹಕಾರಿ ಬ್ಯಾಂಕ್ಗೆ ಒಂದು ಲಕ್ಷ ಮೋಸವಾಯಿತು. ನಕಲಿ ಗೋಲ್ಡ್ ಬ್ಯಾಂಗಲ್ಗಳಲ್ಲಿ ಕೇವಲ ಇಪ್ಪತ್ತೈದು ಮೂವತ್ತೈದು ಪರ್ಸೆಂಟ್ ನಿಜವಾದ ಗೋಲ್ಡ್ ಇದ್ದರೂ ಸರಿಯಾದ ಶುದ್ಧತೆ ಮಾರ್ಕ್ ಹಾಕಲಾಗಿತ್ತು. ಗೋಲ್ಡ್ ಬೆಲೆ ಏರಿಕೆಗೆ ಮತ್ತೊಂದು ದೊಡ್ಡ ಕಾರಣ ಬ್ಲ್ಯಾಕ್ ಮನಿ. ಬ್ಲ್ಯಾಕ್ ಮನಿ ಸಾಮಾನ್ಯವಾಗಿ ಗೋಲ್ಡ್ನಲ್ಲಿ ಪಾರ್ಕ್ ಮಾಡಲಾಗುತ್ತದೆ. C B D T Central Board of Direct Tax data ಪ್ರಕಾರ ಬ್ಲ್ಯಾಕ್ ಮನಿ ಹೋಲ್ಡರ್ಸ್ ತಮ್ಮ ತೊಂಬತ್ತೊಂದು ಪರ್ಸೆಂಟ್ ಸಂಪತ್ತು ನಾನ್ ಕ್ಯಾಶ್ ಆಸ್ತಿಗಳಲ್ಲಿ ಇಡುತ್ತಾರೆ. ಬೆನಾಮಿ ಪ್ರಾಪರ್ಟಿ, ಗೋಲ್ಡ್ ಮತ್ತು ಜ್ಯುವೆಲರಿ ಒಳಗೊಂಡಂತೆ. ಸರ್ಕಾರಿ ವರದಿ ಪ್ರಕಾರ ಬ್ಲ್ಯಾಕ್ ಮನಿ ಕಾರಣದಿಂದ ಪ್ರೊಡಕ್ಟಿವ್ ಸಂಪತ್ತು ಗೋಲ್ಡ್ ಮತ್ತು ಜ್ಯುವೆಲರಿ ಕಡೆ ತಿರುಗುತ್ತದೆ. ಇದರಿಂದ ಹೂಡಿಕೆ ಮಾದರಿ ವ್ಯತ್ಯಾಸಗೊಳ್ಳುತ್ತದೆ. India Gold Policy Centre household survey ಪ್ರಕಾರ ಗೋಲ್ಡ್ ನಗದಿಗೆ ಪರಿವರ್ತಿಸಬಹುದು ಮತ್ತು ಲೋನ್ಗೂ ಬಳಸಬಹುದು. ಆದ್ದರಿಂದ ಬ್ಲ್ಯಾಕ್ ಮನಿ ಇಡಲು ಇದು ಅತಿ ಆಕರ್ಷಕ ಮಾರ್ಗ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ವಿಶ್ಲೇಷಣೆ ಸಹ ಒಪ್ಪಿದೆ, ಗೋಲ್ಡ್ ಖರೀದಿಗಳಲ್ಲಿ ಬಹುಪಾಲು ಕ್ಯಾಶ್ ಟ್ರಾನ್ಸಾಕ್ಷನ್ಗಳಿಂದ ಆಗುತ್ತದೆ. ಆರ್ಬಿಐ ಹೌಸ್ಹೋಲ್ಡ್ ಫೈನಾನ್ಸ್ ಕಮಿಟಿ ಹೇಳುತ್ತದೆ, ಶ್ರೀಮಂತರಿಗೆ ಟ್ಯಾಕ್ಸ್ ತಪ್ಪಿಸಲು ಗೋಲ್ಡ್ ಪ್ರಿಫರ್ಡ್ ಆಸೆಟ್. ನಂಬಿಕೆ ಇಲ್ಲದಿದ್ದರೆ ಸಾಕ್ಷಿ ನೋಡಿ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಎಂಪಿ ಧೀರಜ್ ಸಾವು ಅವರ ಮನೆ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ನಲ್ಲಿ ಮುನ್ನೂರ ಐವತ್ತೊಂದು ಕೋಟಿ ನಗದು ಮತ್ತು ಮೂರು ಕೆ ಜಿ ಗೋಲ್ಡ್ ಆಭರಣಗಳು ಪತ್ತೆಯಾದವು. ಇದು ಭಾರತದಲ್ಲಿ ಸಿಂಗಲ್ ಆಕ್ಷನ್ನಲ್ಲಿ ಅತಿದೊಡ್ಡ ಕ್ಯಾಶ್ ಸೀಜರ್. ಮೂರು ಕಿಲೋ ಗೋಲ್ಡ್ ಅಂದರೆ ಮೂರು ಕೋಟಿಗೂ ಹೆಚ್ಚು ಮೌಲ್ಯ ಮತ್ತು ಪ್ರತಿದಿನ ಅದರ ಮೌಲ್ಯ ಹೆಚ್ಚುತ್ತಿದೆ. ಅದೇ ತಿಂಗಳಲ್ಲಿ ರಾಜಸ್ಥಾನದಲ್ಲಿ ಟ್ರಾನ್ಸ್ಪೋರ್ಟ್ ಉದ್ಯಮಿ ತಿಕಮ್ ಸಿಂಗ್ ರಾವ್ ಅವರ ಇಪ್ಪತ್ಮೂರು ಸ್ಥಳಗಳಲ್ಲಿ ರೇಡ್ ನಡೆದಿತ್ತು. ಒಂದು ಸಾವಿರ ಮುನ್ನೂರ ಮೂವತ್ತೇಳು ಕೋಟಿ ಅನೌಪಚಾರಿಕ ಸಂಪತ್ತು ಪತ್ತೆಯಾಯಿತು, ನಲವತ್ತೈದು ಕೆಜಿ ಗೋಲ್ಡ್, ಮೂವತ್ತೆಂಟು ಕೋಟಿ ಮೌಲ್ಯ ಸಹಿತ.
ಮೇ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರ ನಾಂದೇಡಿನಲ್ಲಿ ಆದಿನಾಥ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಮೇಲೆ ರೇಡ್ನಲ್ಲಿ ಒಂದು ನೂರು ಎಪ್ಪತ್ತು ಕೋಟಿ ಅನೌಪಚಾರಿಕ ಆಸ್ತಿ ಪತ್ತೆಯಾಯಿತು. ಇದರಲ್ಲಿ ಎಂಟು ಕೆಜಿ ಗೋಲ್ಡ್ ಮತ್ತು ಹದಿನಾಲ್ಕು ಕೋಟಿ ನಗದು ಸಿಕ್ಕಿತು. ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳಿಗೆ ಬ್ಲ್ಯಾಕ್ ಮನಿ ಟ್ರ್ಯಾಕ್ ಮಾಡಲು ಮತ್ತು ಅನೌಪಚಾರಿಕ ಗೋಲ್ಡ್ ಜ್ಯುವೆಲರಿ ಸೀಜ್ ಮಾಡಲು ಸೆಕ್ಷನ್ ಒಂದು ನೂರು ಮೂವತ್ತೆರಡು ಅಡಿಯಲ್ಲಿ ಅಧಿಕಾರ ಇದೆ. ಈ ಎಲ್ಲ ರೇಡ್ಗಳು ತೋರಿಸುತ್ತವೆ, ಟ್ಯಾಕ್ಸ್ ತಪ್ಪಿಸಲು ಗೋಲ್ಡ್ ಅತ್ಯಂತ ಪ್ರಿಫರ್ಡ್ ಆಸ್ತಿಯಾಗಿದೆ. ಅದಕ್ಕಾಗಿಯೇ ಅದರ ಡಿಮ್ಯಾಂಡ್ ಯಾವತ್ತೂ ಕಡಿಮೆಯಾಗುವುದಿಲ್ಲ. ಶ್ರೀಮಂತರು ತಮ್ಮ ಬ್ಲ್ಯಾಕ್ ಮನಿ ಇಲ್ಲಿ ಪಾರ್ಕ್ ಮಾಡುತ್ತಾರೆ. ಇದರ ಪರಿಣಾಮ ಮಿಡಲ್ ಕ್ಲಾಸ್ ಜನರು ತಮ್ಮ ಮನೆ ಮದುವೆಗೆ ಸಹ ಗೋಲ್ಡ್ ಖರೀದಿಸಲು ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ಗೋಲ್ಡ್ ಬೆಲೆ ನಿರಂತರವಾಗಿ ಏರುತ್ತಿದೆ. ಹಾಗೆಯೇ ಮುಂದೇನು ದೀರ್ಘಾವಧಿಯಲ್ಲಿ ಏರುತ್ತಾನೆ ಇರುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ್ನ ಮರಿಬೇಡಿ. ಧನ್ಯವಾದಗಳು.